ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಹೆಂಡತಿ ಏನು special ಮಾಡತ್ತ ನನಗೋಸ್ಕರ ಅವ್ರ ಅಂಟಿ ಮನ್ಯಾಗ ಏನಂತೇಳಿ ನೋಡೋಣ ಬರ್ರಿ. ಏನು ಮಾಡತ್ತಿ ಸೋನು?
ಏನಂತ ಏನ್ ಮಾಡತ್ತಿ ನೋಡ್ಬಲ್ಲ.
ಹಾಂ, ಏನು special ಮಾಡತ್ತಿ ನನಗೋಸ್ಕರ?
ಜಾಮೂನ್.
ಜಾಮೂನ್ ಜಾಮೂನ್ ಮಾಡ್ತಾ ಇದ್ದಾಳೆ ನೋಡ್ರಿ ಹೆಂಗ ನನಗೋಸ್ಕರ.
ಜಾಮೂನ್ ಮಾಡಾತೀನಿ. ಹ್ಮ್ ಹ್ಮ್ ಹೆಂಗ್ ಮಾಡಾತೀನಿ ನೋಡು.
ಹೌದಾ? ಹಾಂ, ಹ್ಞೂ, ಆದ್ರೂ ಒಂಥರ ಸ್ಪೆಷಲಾಗಿ ಏನೋ ಮಾಡ್ತೀಪ್ಪ. ಈಗ ನಾ ಬಂದಾಗಿಂದ ಬರೀ ಸ್ಪೆಷಲ್ ತಿನ್ನೋದಾಗೈತೆ ನಾ ಇಲ್ಲಿ, ಹೌದಿಲ್ಲ?
ಹ್ಮ್ ಹೌದು.
ಹ್ಞೂ
ಇಲ್ಲ ಇಲ್ಲ ನೋಡ್ಲಾ ಇಲ್ಲಿ.
ನೋಡ್ರಿ,
ನನಗೆ ಫೋನ್ ಸ್ವಲ್ಪ ನೋಡ್ರಿ, ಸ್ವಲ್ಪ ನೋಡ್ರಿ ನೀವು, ಫೋನ್ ಬಂದೈತಿ, ನೀವು ನೋಡ್ರಿ.
ಮಾರ್ನಿಂಗ್ ಪಲಾವ್ ಮಾಡಿದ್ರ ಹಿಡ್ಕೊ ಇಲ್ಲಿ. ಓಕೆ ಓಕೆ. ಮತ್ತೇನೋ ಈಗ ಯಾವ್ಯಾವ ಥರ ನೋಡಿದಾರೆ ನೋಡಂತಾರ್ರಿ. ಇದು ಮಾರ್ನಿಂಗ್ ನನಗೋಸ್ಕರ ಪಲಾವ್ ಮಾಡಿದ್ಲು. ಆಮೇಲೆ ಇದು ನೋಡ್ರಿ, ಮತ್ತೇನೋ ಮಾಡಾಕ ಈರುಳ್ಳಿದೆಲ್ಲ ಹೆಂಚಿಟ್ಟಾಳು. ಇದೊಂದು ಜಾಮೂನ್ ಆತಂದ್ರೆ ಹ್ಞೂ ಎಂತ ಓಕೆ.
ಫೋನ್ ಬಂದೈತಿ ಅಮ್ಮ, ಒಂದು ನಿಮಿಷ ಅದು ನೋಡ್ಲ.
ಅವರಮ್ಮ ಕಾಲ್ ಮಾಡಿದರು, ಅವ್ರ ಅಂಟಿ ಮನೆಗೆ ಅದೇವು ನಾವೀಗ.
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ. ಹಚ್ಚಿದೆಯಾ?
ಹ್ಞೂ
ಮಾತಾಡಿ. ಮತ್ತೇನು ನಾ ಇದು ಊಟಕ್ಕೇನು ಮಾಡ್ತೀಯ ಈಗ ಮಧ್ಯಾಹ್ನ ನನಗೆ?
ಅನ್ನ ಸಾರು ಜಾಮೂನ್.
ಅನ್ನ ಸಾರು.
ಹ್ಞೂ
ಹ್ಞೂ, ಯಾವ ಥರ ಅನ್ನ ಸಾರು ಮಾಡ್ತೀಯ?
ಹಲೋ,
ಹ್ಞೂ, ಹೆಂಗೆ ಮಾತಾಡ್ತಾಳೆ ನೋಡ್ರಿ ಈಕೆ.
ಹಾಂ ಹೇಳ, ಎಲ್ಲಿದೆಯಾ? ಹಾಂ, ರಟ್ಟಿಯಲ್ಲಿ. ಹ್ಞೂ ಹೋಗಿರು ಬರ್ತೇವಂತ, ಹೋಗಿರು ಬರ್ತೇವಿ ಅಂದೆ. ಕಾಕಾ ಇಲ್ಲಿ ಇದಕ್ಕೆ ಹೋಗೈತಿ ಶಿಕಾರಿಪುರಕ್ಕ.
ನೋಡ್ರಿ ಅವ್ರು ಯಾವ ಥರ ಮಾತಾಡ್ತಾಳೆ ಆಕೆ. ಹ್ಞೂ, ನಾ ಬಂದಾಗಿಂದ ಹೊಸ ಥರ ಸ್ಪೆಷಲಾಗಿ ಎಲ್ಲ ಮಾಡತ್ತಾರು, ಅಷ್ಟು ಚೆನ್ನಾಗಿ ಕಾಳಜಿ ಮಾಡತ್ತಾರ ನನ್ನಂತೂ.
ಕಾಕಾ ಶಿಕಾರಿಪುರಕ್ಕೆ ಹೋಗಿದ್ರಾ? ನೀವು ಹೋಗಿರಲ್ಲಿ, ಬರ್ತೇವಂತ ಹೋಗಿರ ನಾನು.
ಯಾಕಂದ್ರೆ ನಾವು ಬಂದಿದ್ದೆ ಫಸ್ಟ್ ಟೈಮ್ ಇಲ್ಲೇ. ಫಸ್ಟ್ ಟೈಮ್ ಅಂದ್ರೆ ಯಾವುದೋ ಒಂದು ನೆಪದಲ್ಲೇ ಬಂದಿದ್ದೆ ನಾವಿಲ್ಲೇ, ಬೇರೆ ಊರಿಗೆ ಹೋಗ್ಬೇಕಾಗಿತ್ತು, ಬಟ್ ಅಲ್ಲಿ ಹೋಗೋಕ್ಕಾಗಲಿಲ್ಲ.
ಹಲೋ,
ಆದರೆ ಇಲ್ಲಿ ಬಂದು, ಆದರೆ ಇಲ್ಲಿ ಬಂದಾಗ ಎಲ್ಲ ಥರ ಸ್ಪೆಷಲಾಗಿ ಅಡುಗೆ ಮಾಡತ್ತಾರೆ ನನಗಂತೂ ಇಲ್ಲೇ.
ಇಲ್ಲಿ ಜಾಮೂನ್ ಮಾಡಾತಿದ್ರ. ಹಾಂ, ಜಾಮೂನ್ ಮಾಡಾತಿದ್ವಿ,
ಡೈಲಿ ಒಂದೊಂದು ಥರ ಸಾಂಬಾರು, ಆಮೇಲೆ ಒಂಥರ ಪಲಾವ್. ಅದಕ್ಕೆ ಇವಾಗ ಮತ್ತೀಗ ನಾನು ಹೊಸದಾಗಿ ಬಂದೀನಂತೇಳಿ
ಬರ್ತೇವೆ ತಗೋ ಊಟ ಮಾಡ್ಕೊಂಡು.
ಇದು ನೋಡಿ ಯಾವುದಪ್ಪ ಅದು ಜಾಮೂನ್ ಮಾಡ್ತಾಯಿದ್ದಾರೆ.
ಕಾಕಾ ಶಿಕಾರಿಪುರಕ್ಕೆ ಹೋಗೈತಿ.
ಮತ್ತು ಇಲ್ಲಿ ಯಾವುದೋ ಸ್ವೀಟ್ಸು ಕೂಡ ತಂದಿಟ್ಟಿದ್ದಾರೆ ನನಗೋಸ್ಕರ.
ಈಗಿನ ಹೋಗ್ ಬರ್ತೇನೆ ತಡಿ ಅಂತ ಹೋಗೋಣಂತ ಕೇಳಾಕತ್ತೀವಿ.
ಅದೊಂದು ಆದ್ಮೇಲೆ ನೋಡೋಣ ತಡ್ರಿ ಯಾವ ಥರ ಮಾಡ್ತಾಳೆ ಅಂತೇಳಿ.
ಬಸ್ ಭಾಳ ತಡಿ ನಡೀತೈತಿ ಹೋಗುಂತಿ ಅಂತ ಅಂದ್ರು.
ಆಯಿತಾ?
ಮತ್ತೆ ಹಾ
ನೋಡ್ರಿ ಜಾಮೂನ್
ಹಾ ಕೇಳ್ತೇನೆ ತಗೋ, ಆಮೇಲೆ ಮಾಡ್ತೇನೆ ತಡಿ. ಹಾ, ಮನೆಗೆ ಹೋಗಿರ್ ಬರ್ತೇನೆ. ಹಾಂ
ಸ್ವಲ್ಪ ಹೇಳ್ತೇನೆ ತಡಿ ನಾನು ಹಾಕಕ್ಕೆ ಅವಳಿಗೆ. ಹಾಕ್ಲಾ?
ಹಾಂ ನೋಡ್ರಲ್ಲ ಇಲ್ಲಿ ಈಗ ನೋಡ್ರಿ, ನಮ್ಮ ಮಮ್ಮಿ ಫೋನ್ ಮಾಡಿದ್ರ, ಅಲ್ಲಿ ಊರಿಗೆ ಕರೆ ಆತಾರ.
ನೋಡಿ ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ಹಾಂ
ನಮ್ಮ ಮಮ್ಮಿ ಮತ್ತೆ ಇನ್ನೊಂದು special ಮಾಡೋರು ಈಗ ಮತ್ತೆ ಹೋಗಿ.
ಹಾಂ, ಅದೃಷ್ಟ ಮಾಡಿ ಬಂದೆ ನಾ, ಅದೃಷ್ಟ.
ನೋಡ್ರಿ, ನಾ ಭಾಳ ಅದೃಷ್ಟ ಮಾಡಿ ಬಂದೀನಿ. ಈಗ ಇಲ್ಲಿ ಊಟ ಮಾಡ್ತೀನಿ, ಆಮೇಲೆ ಮತ್ತೀಗ ಬೇರೆ ಊರಿಗೆ ಹೋಗಬೇಕು. ಸೊ ಅಲ್ಲಿ ಹೋಗಿ ಕೂಡ ನಮ್ಮ ಅತ್ತೆಯವರು ಈಗ ಹೇಳಿದಾರೆ ಬಾ ಅಂತೇಳಿ. ಅವ್ರು ಸ್ವಲ್ಪ ಹೊರಗಡೆ ಊರಿಗೆ ಹೋಗಿದ್ರ, ಈಗ ಬಾ ಅಂತ ಹೇಳಿದಾರೆ. ಇನ್ನು ನಾವು ಇಲ್ಲೆಲ್ಲ ಊಟ ಅದೆಲ್ಲ ಮಾಡ್ಕೊಂಡು ಮತ್ತೆ ಅಲ್ಲೂ ವಿಸಿಟ್ ಮಾಡ್ತೇವಿ.
ಮಾಡ್ಕೊಂಡು. ಹಾಂ
ಅಲ್ಲಿ ಹೋಗಿ ಕೂಡ ಅಲ್ಲೂ ಸ್ಪೆಷಲ್ ಆಗಿ ಏನಾದರೂ ತಿಂತೇವಿ ಈಗ.
ಹಾಂ
ಅದು ನೈಟ್ ಟೈಮ್.
ನೈಟ್
ಆದರೆ ಈಗ ನೋಡ್ರಿ ಇಲ್ಲಿ ಈಗ ನನಗೋಸ್ಕರ ಇವಳ ಜಾಮೂನೆಲ್ಲ ಪ್ರಿಪೇರ್ ಮಾಡತ್ತಾಳು.
ಜಾಮೂನ್.
ಅವ್ರ ಅಂಟಿಯವ್ರದ್ದೆಲ್ಲ ಸ್ವಲ್ಪ ಹೊರಗಡೆ ಹೋಗಿದಾರೆ, ನನಗೆ ಮಾಡಂತ ಹೇಳಿ, ಹ್ಞೂ ಮಾಡಿ ಕೊಡು ಅಂತ ಹೇಳಿ, ಹೌದಿಲ್ಲ?
ಹ್ಞೂ
ಹಾಂ
ಎಸ್, ಇದು ಕರ್ತೈತೆ ನಮ್ಮ ಆಂಟಿ ಬಂದು ಪಾಕ್ ಮಾಡಿ ಇದನ್ನ ಮಾಡ್ತಾರ್ರಿ.
ಹ್ಞೂ ಅವರೆಲ್ಲ ಪಾಕ್ ಮಾಡಿರ್ತಾರೆ. ಆಮೇಲೆ ಮಧ್ಯಾಹ್ನ ಊಟದ ಅಡುಗೆದೆಲ್ಲ ರೆಡಿ ಮಾಡ್ತಾರೆ ಅವ್ರು ನಮಗೆ.
ಹಾಂ,
ನಾವು ಊಟ ಮಾಡ್ಕೊಂಡು ಇಲ್ಲಿದ.
ಸಾರಿಗೆಲ್ಲ ರೆಡಿ ಮಾಡಿಬಿಟ್ಟೇನೆ, ಬಂದು ಮಿಕ್ಸರ್ ಮಾಡಿ ಸಾರು ಮಾಡ್ತಾರೋ.
ಹಾಂ
ಜಾಮೂನು ಕರ್ದೇನಿ
ಹ್ಞೂ ಜಾಮೂನ್ ಕರೆದು ಹೇಳ್ತಾಳೆ ಅವಳು, ಅವ್ರು ಬಂದು ಪಾಕ್ ಮಾಡ್ತಾರೆ.
ನೋಡೋದು. ಹ್ಞೂ
ಆಮೇಲೆ ಊಟ ಮಾಡ್ಕೊಂಡು
ಇಲ್ಲಿ ಚೆನ್ನ ಹಿಂಗೆ ಕಿಚನ್ ಹಿಂಗೆ ಅಪೋಸ್ ಇದು ಹಿಂಗೆ ಹೊರಗೆ ಯಾರು ಬಂದರೂ ಗೊತ್ತಾಗ್ತೈತಿ.
ಹೊರಗಡೆ ಯಾರು ಬಂದರು ಅಂತ ಎಲ್ಲ ನೋಡ್ಕೋಬೋದು.
ಹಾಂ,
ನೋಡ್ರಿ, ನಿಮ್ಮ ಕಡೆನೂ ಇದೇ ಥರ ಯಾರಾದರೂ ನಿಮ್ಗೆ ಜಾಸ್ತಿ ಕಾಳಜಿ ಮಾಡೋರಿದ್ರೆ ಅವ್ರಿಗೆ ಕಮೆಂಟ್ ಮಾಡಿರಿ, ಅವರಿಗೆ ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ.
ಹಳ್ಳಿ ಎಲ್ಲ ಫುಲ್ ಸೈಲೆಂಟು. ಹಳ್ಳಿ ಎಲ್ಲ ಹಳ್ಳಿ ಎಲ್ಲ ಫುಲ್ ಸೈಲೆಂಟ್, ಏನು ಕೇಳೋಂಗಿಲ್ಲ, ಅಷ್ಟು ಸೈಲೆಂಟು.
ಹ್ಞೂ ತುಂಬ ಸೈಲೆಂಟ್ ಇಲ್ಲಿ. ನಮಗೊಂಥರ ಇದು ಹೊಸದ ಯಾವುದೋ ಒಂದು ಬೇರೆ ಕಡೆ ಬಂದಂಗೆ ಆಗ್ತದ, ಹೌದಿಲ್ಲ?
ಹೌದು.
ನಮ್ಮ ಕಡೆ ಎಲ್ಲ ಸೌಂಡ್ ಭಾಳ ಇರ್ತೈತಿ, ಆದರೆ ಇಲ್ಲಿ ಈ ಥರ ಇಲ್ಲ.
ಹ್ಞೂ
ಫುಲ್ ನೈಸ್ ಆಗಿರ್ತೈತೆ ಸೌಂಡ್ ಎಲ್ಲ ಇಲ್ಲಿ.
ಹಾಂ,
ಯಾವುದೇ ಥರ ಬೇರೆ ಜನಗಳ ಡಿಸ್ಟರ್ಬೆನ್ಸ್ ಇರಂಗಿಲ್ಲ ಇಲ್ಲಿ, ಹೌದಿಲ್ಲ?
ಡಿಸ್ಟರ್ಬೆನ್ಸ್ ಇಲ್ಲ. ಹ್ಞೂ ಅಷ್ಟು ಚಂದ ಐತಿ.
ಮಾಡಿ ಮಾಡ್ಸೋನು. ಹ್ಞೂ ಬಾಯ್ ಬಾಯ್.
ಬಾ ನೋಡ್ಬಲ್ಲ ಎಷ್ಟು ಹೆಂಗೆ ಮಾಡತ್ತೇನೆ, ಸ್ವಲ್ಪ ತೋರ್ಸ ಅವ್ರಿಗೂ ಜಾಮೂನ್ ಹೆಂಗಾಗ್ಯಾವ ಅಂತಂದು.
ನೋಡಿ ಇಲ್ಲಿ ಅವ್ರಿಗೆ ಗೊತ್ತಿರ್ತದ ನೋಡಿ ಇಲ್ಲಿ ಜಾಮೂನ್ ಹೆಂಗೆ ಮಾಡತ್ತಾಳೆ.
ನೋಡ್ರಿ ಇಲ್ಲಿ ಜಾಮೂನು
ಹಿಡ್ಕೊಂಡು ನೋಡೋಣ ಹಿಂಗೆ ಹೆಂಗಿಡಿ ಈ ಕಡೆ
ಹತ್ತವು
ತೆಗಿ ತೆಗಿ ಮತ್ತ ತಿಂದಂಗೆ ಮಾಡಬೇಡ.
ಇಲ್ಲ, ಸಣ್ಣ ಇಟ್ಟೇನು ನಡೀತೈತಿ.
ಹಾಂ ಆಯ್ತು ತಗೋ, ಬಾಯ್ ಬಾಯ್.
ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮ್ಗೆ ಭಾಳ ಸಪೋರ್ಟ್ ಮಾಡಬೇಕು, ನಿಮ್ಮ ಸಪೋರ್ಟ್ ಜಾಸ್ತಿ ಇರಬೇಕು.
ಸಬ್ಸ್ಕ್ರೈಬ್ ಮಾಡಿರಿ. ಹಾಂ
ನಾನೀಗ ಊರಿಗೆ ಬಂದೀನಿ.
ಹ್ಞೂ
ಏನಪ್ಪ ಅಂತಂದ್ರೆ ನನಗೆ ಸುಟ್ಟಿ ಅಂದ್ರೆ ನಾ ಸ್ವಲ್ಪ ರಜೆಗೋಸ್ಕರ ಬಂದೀನಿ.
ರಜೆಗೋಸ್ಕರ ಬಂದಾಳೆ ಆಕೆ ಇವಾಗ. ಸೊ ನೀವು ಇದೇ ಥರ ಸಪೋರ್ಟ್ ಮಾಡಿರಿ, ಆಕೆ ಡೈಲಿ ವೀಡಿಯೋಸ್ ಮಾಡಿ ಹಾಕ್ತಾಳೆ.
ಎಸ್, ಅಡುಗೆ ನಿಮ್ಗೆ ಅಡುಗೆ ನಿಮಗೆ ಹಾಂ, ಇಲ್ಲಿ ಅಡುಗೆ ಸ್ವಲ್ಪ ಬೇರೆ ಥರ ಇರುತ್ತೆ.
ಹಾಂ, ಅಡುಗೆದು ಕೂಡ ಹೇಳ್ತಾಳೆ ಅವಳು. ಇಲ್ಲಿ ಸ್ಪೆಷಲಾಗಿ ಏನಾದರೂ ಮಾಡ್ತಾ ಇರ್ತಾರ, ಡಿಫ್ರೆಂಟಾಗಿರುತ್ತೆ.
ಆ ಥರ ಅಡುಗೆ ನನಗೂ ಬರ್ತೈತಿ, ನಾನು ಮಾಡಿ ತೋರಿಸ್ತೀನಿ.
ಹ್ಞೂ
ಬಾಯ್ ಬಾಯ್.
ಬಾಯ್.